Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಖಂಡಿತ ಗುರುಜಿ, ನೀವಾಗಲೇ ಹೇಳ್ರಿ ಕೆರೆ ಪಕ್ಕ ಅಥವಾ ಹೊಳೆ ಪಕ್ಕ ಎಲ್ಲ ಮನ ಅಂದ್ರೆ ಸೈಟ್ಗಳನ್ನ ತಗೊಳ್ಬಾರ್ದು ಅಂತ. ಈ ಸೈಟ್ನ ಅಕ್ಕಪಕ್ಕ ಏನೆಲ್ಲ ಇದ್ರೆ ಒಳ್ಳೇದು ಅಂತ?
ನೋಡಿಮ್ಮ, ಪ್ರಾಣಿಗಳಾದರೆ ಎಷ್ಟು ದೂರಕ್ಕೆ ಬೇಕಾದರೂ ಓಡಾಡ್ಕೋಬೋದು.
ಹ್ಮ್
ರಾತ್ರಿ ಅದೇ ಜಾಗಕ್ಕೆ ಬರಬೇಕು ಅನ್ನುವಂಥ ರೂಲ್ ಏನಿಲ್ಲ, ಕಾಡೇ ಅವ್ರದ್ದಾಗಿರತ್ತೆ, ಹೌದಲ್ವಾ?
ಹ್ಮ್
ಆದರೆ ಮನುಷ್ಯರು ಸಂಘಜೀವಿಗಳು, ಅವರಿಗೆ ಬೇಕಾಗಿರುವಂಥ ವಸ್ತುಗಳು ಸುತ್ತಮುತ್ತ ಸಿಗಬೇಕು, ಬೇಕಾಗಿರುವಂಥ ವ್ಯಕ್ತಿಗಳು ಕೂಡ ಸುತ್ತಮುತ್ತ ಸಿಗುವಂಥವರೇ ಆಗಿರಬೇಕು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ನೀವು ಬೇರೆ ದೇಶದಲ್ಲಿ ಇದ್ದೀರಿ, ನಿಮಗೂ ಅಂತ ಒಂದು ಸ್ವಂತ ದೇಶ ಇದೆ, ಅಲ್ಲೊಂದು ಸ್ವಂತ ಜಾಗ ಇರಬೇಕು, ಸ್ವಂತ ಮನೆ ಇರಬೇಕು ಅನ್ನುವಂಥ ದಾಸೆ ಅಲ್ವಾ?
ಹ್ಮ್
ಅದೇ ಥರನೇ ಒಂದು ಒಟ್ಟು ಕುಟುಂಬದಲ್ಲಿ ಎಲ್ಲರೂ ಇದ್ದಾಗ ಎಲ್ಲರಿಗೂ ಹಿಡಿಸುವಂತಹ ಜಾಗ ಆಗಿರಬೇಕು.
ಹ್ಮ್
ನಮ್ಮ ಮಗ ಒಂದು ಸೈಟ್ ತಗೊಂಡಿದ್ದಾನೆ, ಅದು ನನಗಿಷ್ಟ ಇಲ್ಲ, ನಾನು ಅದಕ್ಕೆ ಅಲ್ಲಿಗೆ ಹೋಗಲ್ಲ ಅಂತ ತಾಯಿ ಯಾವತ್ತೂ ಅನ್ನಬಾರ್ದು ಅಲ್ವಾ?
ಹ್ಮ್ ಹ್ಮ್
ಆದರೆ ಹೆಂಡತಿ ಗಂಡ ಇಬ್ಬರೂ ನಿರ್ಧಾರವನ್ನು ಮಾಡ್ತಾರೆ, ನಮಗಿದು ಜಾಗ ಚೆನ್ನಾಗಿದೆಯಾ, ನಮಗೆ ಜಾಗ ಚೆನ್ನಾಗಿಲ್ವಾ, ಅದೆಲ್ಲವನ್ನ ನಿರ್ಧಾರ ಮಾಡಿ ತಗೊಂಡಿರ್ತಾರೆ.
ಹ್ಮ್
ಅತ್ತೆ ಮಾವ ಏನು ಹೇಳ್ತಾರೆ, ನಮಗೆ ಜಾಗ ಇಷ್ಟ ಇಲ್ಲಪ್ಪ, ನಾವು ನಮ್ಮ ಸ್ವಂತ ಮನೆ ಬಿಟ್ಬಿಟ್ಟು ಬರಲ್ಲ ಅಂತಾರೆ ಅಲ್ವಾ?
ಹ್ಮ್ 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 ಹ್ಮ್
ಈ ಥರದ್ದೆಲ್ಲ ಪರಿಸ್ಥಿತಿಗಳು ಆ ಜಾಗವನ್ನು ನಿರ್ಧಾರ ಮಾಡುವಾಗ ಆಗಬಾರ್ದು. ಯಾಕಾಗಬಾರ್ದು? ಒಟ್ಟು ಕುಟುಂಬ ಬಿಟ್ಟು ಹೋಗಬಾರ್ದ್ರಿ, ಒಟ್ಟು ಕುಟುಂಬ ಬಿಟ್ಟು ಹೋಗ್ಬಾರ್ದು.
ಹ್ಮ್
ಇನ್ನೊಂದೇನು ಗೊತ್ತಾ, ತಂದೆ ತಾಯಿ ವಾಸ ಮಾಡ್ತಾ ಇರ್ತಾರಲ್ಲ ಮನೆ, ಮಕ್ಕಳು ಚೆನ್ನಾಗಿ ದುಡ್ದಿರ್ತೀರಿ, ಅದರ ಅಹಂಭಾವವನ್ನ ತಂದೆ ತಾಯಿ ಮೇಲಾಗ್ಲಿ ನಿಮ್ಮ ಮನೆಯ ಮೇಲಾಗ್ಲಿ ತೋರಿಸ್ಬಾರ್ದು. ಹಿರಿಯರು ಓಡಾಡಿರೋ ಜಾಗ ಇದನ್ನು ಬಿಟ್ಟು ಬರಲ್ಲ ನಾವು ಅಂತ ಹೇಳ್ತಾರಲ್ವ ಅಮ್ಮ.
ಹ್ಮ್ ಹ್ಮ್
ಯಾಕೆ? ಅದರಲ್ಲಿ ಶಕ್ತಿಯನ್ನ ಸಂಪಾದನೆ ಮಾಡಿ ಅವ್ರು ಇಟ್ಟಿರ್ತಾರೆ, ಅದರ ಮೇಲೆ ನಿಮ್ಗೆ ಬೇಕಾದಂಗೆ ಕಟ್ಕೊಳ್ಳಿ, ಇಲ್ವಾ ಅವರನ್ನ ಒಪ್ಪಿಸಿ ನೀವು ಒಂದು ಜಾಗ ತಗೊಂಡು ಕಟ್ಟಿ.
ಹ್ಮ್.
ದುಡ್ಡಾಗಿದ ತಕ್ಷಣ ಜಾಗ ತಗೊಂಡು ಕಟ್ತೀನಿ ಅನ್ನೋಂಥದ್ದೆಲ್ಲ ಆಗದೇ ಇರೋದು. ಯಾಕೆ ಗೊತ್ತಾ? ಆ ಜಾಗದಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಎಷ್ಟು ಮುಖ್ಯನೋ ಅಲ್ಲಿರುವಂಥವರಿಗೂ ಪಾಸಿಟಿವ್ ವೈಬ್ರೇಷನ್ಸ್ ಮುಖ್ಯ. ಅದರ ಜೊತೆಗೆ ಒಟ್ಟು ಕುಟುಂಬ, ನಿಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲರೂ ಅಲ್ಲಿ ಬರ್ಬೇಕ್ರಿ. ಮನೆ ಚೆನ್ನಾಗಿ ಕಟ್ತೀರಾ, ಗೃಹ ಪ್ರವೇಶಕ್ಕೆ ಐನೂರು ಜನಕ್ಕೆ ಅಡುಗೆ ಮಾಡಿಸಿರ್ತೀರಾ, ಇನ್ನೂರು ಜನ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಏನ್ ಪ್ರಯೋಜನ? ಅದೆಲ್ಲವೂ ನೀವು ತಗೊಳ್ಳೋ ಅಂತ ಜಾಗದಲ್ಲೇ ನಿರ್ಧಾರ ಆಗುವಂಥದ್ದು. ಆ ಜಾಗದಲ್ಲಿರುವ ಎನರ್ಜಿನೇ ರೀ ದೇವ್ರನ್ನ ಆಕರ್ಷಣೆ ಮಾಡುವಂಥದ್ದು. ಆ ಪಾಸಿಟಿವ್ ಎನರ್ಜಿನ ನೀವು ಜನಕ್ಕೂ ಕೊಡಬಹುದಾದಂತಹ ಜಾಗ ನಿಮ್ದಾಗಿರ್ಬೇಕು.